ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಕೊಟ್ಟಿರೋ ball to basket task win ಆಗಿದ್ಯಾರು, task rules ಏನು, ಮೋಸ ಆಗಿದ್ಯಾರಿಗೆ ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಟಿಕೆಟ್ ಟು ಫಿನಾಲೆದು ಇವತ್ತಿನ ಟಾಸ್ಕ್ ಏನಪ್ಪ ಅಂದರೆ, ಎರಡು ಟೀಮಿಂದ 3-3 ಮೆಂಬರ್ಸ್ ಟಾಸ್ಕ್ ಆಡಬೇಕು. ಹನುಮಂತ ಟೀಮಿಂದ ತ್ರಿವಿಕ್ರಮ್ ಆಡೋದು ಬೇಡ ಅಂತ ಕೂರಿಸಿದ್ದಾರೆ. ಧನ್ರಾಜ್ ಟೀಮಿಂದ ಚೈತ್ರ ಆಡೋದು ಬೇಡ ಅಂತ ಕೂರಿಸಿದ್ದಾರೆ. ಹನುಮಂತು, ಭವ್ಯ, ಮೋಕ್ಷಿತ ಒಂದು ಟೀಮ್ ಆದರೆ ಧನ್ರಾಜ್, ಮಂಜು, ಗೌತಮಿ ಇನ್ನೊಂದು ಟೀಮ್. ಎಲ್ಲರ ಕಾಲಿಗೂ ಚೈನ್ ಹಾಕಿ ಲಾಕ್ ಮಾಡಿರ್ತಾರೆ. ಬಿಗ್ ಬಾಸ್ ಹೇಳೋ ನಂಬರ್ ಇರೋ ಬಾಲ್ನ ಬ್ಯಾಸ್ಕೆಟ್ಗೆ ಹಾಕಬೇಕು. ಮಂಜು ರ್ಯಾಶ್ ಆಗಿ ಆಡಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಫೈನಲಿ ಮಂಜು ಟೀಮ್ ಈ ಟಾಸ್ಕ್ ವಿನ್ ಆಗಿದೆ. ತ್ರಿವಿಕ್ರಮ್ ಏನಾದರೂ ಈ ಟಾಸ್ಕ್ ಆಡಿದ್ದಿದ್ರೆ ಕತೆನೇ ಬೇರೆ ಆಗಿರೋದು. ಈ ಟಾಸ್ಕಲ್ಲೂ ಮೋಸ ಆಗಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.